ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ತುಂಬಾ ಇಂಟ್ರೆಸ್ಟ್ ಆಗಿ ತುಂಬಾ ಇಂಪಾರ್ಟೆಂಟ್ ವಿಡಿಯೋ ಅಂತಲೇ ಹೇಳ್ಬೋದು. ಪ್ಲೀಸ್ ಯಾರು ಮಿಸ್ ಮಾಡ್ಕೊಬೇಡಿ, ಪೂರ್ತಿ ವಿಡಿಯೋನ ನೋಡಿ, ನಿಮಗೆ ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ನಾವು ಇಲ್ಲಿಗೆ ಬೆಳಿಗ್ಗೆನೇ ಬಂದ್ವಿ. ಬೆಳಗ್ಗೆ ಒಂದು ಒಂಬತ್ತು ಗಂಟೆಗೆ ಬಂದ್ವಿ. ಆದರೆ ಟೋಕನ್ನ ಮುಂಚೆನೇ ತೊಗೊಂಡಿದ್ವಿ. ಇಲ್ಲಿ ಬಂದರೆ ಬೆಳಗ್ಗೆ ಐದು ಗಂಟೆಯಿಂದನೇ ಟೋಕನ್ ಸ್ಟಾರ್ಟ್ ಆಗುತ್ತೆ. ಏನಪ್ಪ ಇದು ವಿಷಯನೇ ಹೇಳ್ತಾ ಇಲ್ಲ, ಟೋಕನ್ ತಗೊಂಡಿದ್ದೀವಿ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಾಳೆ ಅಂತ ಇದ್ದೀರಾ. ಈ ದೇವಸ್ಥಾನ ಬಂದು ಮೃತ್ಯುಂಜಯ ಸ್ವಾಮಿ ದೇವಸ್ಥಾನ. ಇದು ತುಂಬಾ ಒಂದು ಎಂಟೊಂಬತ್ತು ವರ್ಷಗಳಿಂದ ಇಲ್ಲಿ ತುಂಬಾ ಫೇಮಸ್ ಆಗಿದೆ. ಈ ದೇವಸ್ಥಾನದಲ್ಲಿ ಕವಡೆ ಶಾಸ್ತ್ರನ ಹೇಳ್ತಾರೆ. ಕವಡೆ ಶಾಸ್ತ್ರ ನಿಮಗೆಲ್ಲರಿಗೂ ಗೊತ್ತಿದೆ ಅಂತ ಅನಿಸುತ್ತೆ. ಕವಡೆ ಶಾಸ್ತ್ರದಲ್ಲಿ ಇದು ತುಂಬಾ ಫೇಮಸ್ ಆದ ದೇವಸ್ಥಾನ. ಇಲ್ಲಿನ ಗುರುಗಳು ತುಂಬಾ ಕವಡೆ ಶಾಸ್ತ್ರದಿಂದ ತುಂಬ ಜನ ಕಷ್ಟಗಳನ್ನ ಬಗೆಹರಿಸಿದ್ದಾರೆ. ತುಂಬಾ ಭಕ್ತಾದಿಗಳು ಬೆಳಿಗ್ಗೆಯಿಂದನೇ ಬಂದು ಟೋಕನ್ನ ತಗೊಂಡು ಇಲ್ಲಿ ವೆಯ್ಟ್ ಮಾಡ್ತಾರೆ. ಈ ದೇವಸ್ಥಾನದ ಬಗ್ಗೆ ಒಬ್ಬರು ಅರ್ಚಕರು ಹೇಳ್ತಾರೆ, ಬನ್ನಿ ಕೇಳೋಣ.
ತಮ್ಮ ಗಣಪತಿ, ಗಾಯತ್ರಿ ದೇವಿ, ಲಕ್ಷ್ಮೀ ದೇವಿ, ಮೃತ್ಯುಂಜಯ ಸ್ವಾಮಿ, ರೇವಣ ಸಿದ್ದೇಶ್ವರ, ಮಲೆ ಮಹದೇಶ್ವರ, ಅನ್ನಪೂರ್ಣೇಶ್ವರಿ, ಆಂಜನೇಯ.
ಹಾ. ಇಲ್ಲಿ ಏನಕ್ಕಿದು ಪ್ರತಿಷ್ಠಾಪನೆ ಯಾವ ತರ ಆಗಿದ್ದು?
ಇಲ್ಲಿ ಎಲ್ಲರಿಗೂ ಬಂದವರಿಗೆ ಒಂದು ಒಳ್ಳೆಯವರಿಗೆ ಶಾಸ್ತ್ರ ಇದು ಹೇಳೋದು, ಪೂಜೆ ಮಾಡೋದು, ಪೂಜೆ ಪುರಸ್ಕಾರ, ಹೋಮ ಅದೆಲ್ಲ ಮಾಡಿ ಯಾವುದೇ ಶತ್ರು ಬಾಧೆ ಎಲ್ಲನೂ ನಿವಾರಣೆ ಮಾಡುವಂಥದ್ದು ಇದು.
ಹಾ. ಓಕೆ ಓಕೆ. ಇಲ್ಲಿ ಒಂದ್ ಹಾ.
ನಮ್ಮ ಗುರುಗಳು ಬಂದು ಎಲ್ಲರಿಗೂ ಯಾರಿಗೇನು ಒಂದು ಒಳ್ಳೇದು ಮಾಡ್ತಾರೆ.
ಅವ್ರ ಹೆಸರು, ಗುರುಗಳ ಹೆಸರು?
ಮಹೇಂದ್ರ ಸ್ವಾಮಿ, ಡಾಕ್ಟರ್ ಮಹೇಂದ್ರ ಸ್ವಾಮಿ ಅಂತ.
ಇಲ್ಲಿ ಎಷ್ಟು ವರ್ಷದಿಂದ ಇದು ಇದಾಗಿದೆ ಅಂಕಲ್?
ಸುಮಾರು ಇಲ್ಲಿ ಎಂಟೊಂಬತ್ತು ವರ್ಷದಿಂದ ಇದೆ.
ಹಾ ಹಾ. ಇಲ್ಲಿ ಏನಾದ್ರು ದೇವ್ರ ಮೂಡಿ ಅವ್ರಿಗೆ ಏನಾದ್ರು ಆ ತರ ಏನಾದ್ರು?
ಇಲ್ಲ, ದೇವರೇನು ಬರೋದಿಲ್ಲ, ಕವಡೆ ಶಾಸ್ತ್ರ ಹೇಳಿ ಇದು ಮಾಡ್ತಾರೆ.
ಕವಡೆ ಶಾಸ್ತ್ರ ಹೇಳ್ತಾರೆ. ಈ ಕ್ಷೇತ್ರದ ಹೆಸರೇನು ಅಂಕಲ್?
ಇದು ಕರಕಂಠೇಶ್ವರ, ಮಲೆಮಹದೇಶ್ವರ, ವೀರಭದ್ರೇಶ್ವರ ದೇವಸ್ಥಾನ ಅಂತ, ಮೃತ್ಯುಂಜಯ ಸ್ವಾಮಿ ದೇವಸ್ಥಾನ ಅಂತ ಉಂಟು.
ಹಾ ಹಾ.
ಈ ಮಲ್ಲಯ್ಯನ ಕೊಪ್ಪಲು ಅಂತ ಉಂಟು, ಕೃಷ್ಣಪ್ಪನ ತೋಟ ಅಂತ K R S.
ಹಾ. ಕೃಷ್ಣಪ್ಪನ ತೋಟ ಅಂತ. Okay okay uncle, thank you uncle.
ಇಲ್ಲಿನ ಗುರುಗಳು ಬಂದು ಡಾಕ್ಟರ್ ಮಹೇಂದ್ರ ಸ್ವಾಮಿ ಅಂತ. ಅವ್ರಿಗೆ ಡಾಕ್ಟರೇಟ್ ಪದವಿನೂ ಸಹ ಬಂದಿದೆ. ಅವರು ತುಂಬ ಸರ್ಕಾರದಿಂದ ತುಂಬಾ ಗೌರವ ಇದೆಲ್ಲ ತಗೊಂಡಿದ್ದಾರೆ. ಇಲ್ಲಿ ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ. ನಮಗೆ ಟೋಕನ್ ಸಿಕ್ಕಿದ್ದು ಹದಿನೆಂಟು ನಂಬರು. ಹದಿನೆಂಟು ನಂಬರ್ ವೆಯ್ಟ್ ಮಾಡಿ ತಗೊ ಹೋಗೋವರೆಗೂ ನಾವು ವೆಯ್ಟ್ ಮಾಡಬೇಕಲ್ವ, ಅದಕ್ಕೋಸ್ಕರ ವೆಯ್ಟ್ ಮಾಡಿದ್ವಿ. ಅಷ್ಟರಲ್ಲಿ ಅಲ್ಲಿರೋರು ಅರ್ಚನೆನ ಮಾಡಿಸ್ಕೊಂಡು ಬಿಡಿ, ದೇವ್ರ ದೇವರಿಗೆ ಪೂಜೆ ಎಲ್ಲ ಆಗುತ್ತೆ, ಮಹಾಮಂಗಳಾರತಿ ಎಲ್ಲ ಆಗುತ್ತೆ ಅಂತ ಹೇಳಿದ್ರು. ಹಾಗೆಯೇ ಅರ್ಚ ಅರ್ಚನೆ ಮಾಡಿಸ್ಕೊಂಡು ಮಹಾಮಂಗಳಾರತಿ ಎಲ್ಲ ತೊಗೊಂಡ್ವಿ. ಎಲ್ಲ ಆದಮೇಲೆ ನಾವು ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ. ಇಲ್ಲಿ ಏನಂತ ಹೇಳಿದ್ರೆ ಬಂದ ಭಕ್ತಾದಿಗಳಿಗೆಲ್ಲರಿಗೂ ಊಟದ ವ್ಯವಸ್ಥೆ ಇರುತ್ತೆ, ತಿಂಡಿ ವ್ಯವಸ್ಥೆ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಪ್ರಸಾದ ಅಂತೂ ಬಂದವರು ಒಬ್ಬರೂ ಸಹ ಖಾಲಿ ಹೊಟ್ಟೆಲಿ ಹೋಗೋ ಹಾಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಪ್ರಸಾದ ಎಲ್ಲ. ಅದರ ಅನುಕೂಲನೂ ಇದೆ. ಇವರು ಬಂದ ತಕ್ಷಣ ನಮ್ಮನ್ನು ಮಾತಾಡಿಸಿ, ಒಂದು ಯೂಟ್ಯೂಬರ್ ಅಂತ ಗೊತ್ತಾದ ತಕ್ಷಣ ಫೋಟೋಸ್ ಎಲ್ಲ ತಗೊಂಡ್ರು. ತುಂಬ ಅಂದರೆ ತುಂಬಾ ಖುಷಿಯಾಯಿತು. ಇಲ್ಲಿ ಭೇದ ಭಾವ ಇಲ್ಲ, ದೊಡ್ಡವರು ಚಿಕ್ಕವರು ಅನ್ನೋ ಭೇದ ಭಾವ ಇಲ್ಲ, ಎಲ್ಲರನ್ನೂ ಒಂದೇ ರೀತಿ ಟ್ರೀಟ್ ಮಾಡ್ತಾರೆ. ತುಂಬ ಕಷ್ಟದಲ್ಲಿರೋರಿಗೆ ಸ್ಪಂದಿಸ್ತಾರೆ. ಇಲ್ಲಿ ತುಂಬ ಬಂದ ಭಕ್ತಾದಿಗಳೆಲ್ಲ ಹೇಳಿದ್ದು, ನಾವು ಒಂದು ಸಲ ಫಸ್ಟ್ ಟೈಮ್ ಬಂದ ತಕ್ಷಣ ನಮಗೆ ಕಷ್ಟಗಳೆಲ್ಲ ತುಂಬಾ ಬಗೆಹರಿಯಿತು, ನೀವು ಸಹ ಬಂದು ಬಂದಿದ್ದೀರಾ, ನಿಮ್ಮ ಕಷ್ಟಗಳು ಬಗೆಹರಿಯುತ್ತೆ ಅನ್ನೋ ರೀತಿಯಲ್ಲಿ ನಮಗೆ ಸ್ಪಂದಿಸಿದ್ರು. ಅವ್ರ ಬಗ್ಗೆ ಹೇಳ್ತಾ ಇದ್ದಾರೆ, ಬನ್ನಿ ಅವರನ್ನೇ ಕೇಳೋಣ.
ಮಾಡಬೇಕು, ಏನ್ ಕೇಳಬೇಕು ಕೇಳ್ಕೊಳ್ಳೋ.
ಅದೇ ಇದು ಇದು ಓಪನ್ ಆಗಿ ಎಷ್ಟು ವರ್ಷ ಆಯಿತು, ಹಾಗೇನೆ ನಿಮಗೆ ಈ ಶಾಸ್ತ್ರ ಎಲ್ಲ ಹೇಳೋದು ಯಾವಾಗಿಂದ ಇದಾಯಿತು ಅನ್ನೋದನ್ನ.
ಅದನ್ನ ಮಾತನಾಡ್ತೀನಿ. ಕಮೆಂಟ್ಸ್ ಆಗಿದೆಯಾ?
ಹಾ, ಆಗಿದೆ ಅಂಕಲ್, ಆಗಿದೆ ಅಂಕಲ್.
ಆಗಿದೆಯಾ? ನನ್ನ ತಾತನ ಹೆಸರು ಶ್ರೀ ಶಿವರುದ್ರ ಸ್ವಾಮಿ ಅಂತ.
ಹಾ, ಓಕೆ
ತಾತನ ಬಲದಲ್ಲಿ ತಂದೆಗೂ ಕೂಡ ಅದು ಪ್ರತ್ಯಾಕಾರವಾಗಿ ನನ್ನ ತಂದೆ ಹೆಸರು ಶಿವಣ್ಣನವರು ಅಂತ, ತಾಯಿ ಹೆಸರು ಗೌರಮ್ಮನವರು. ಆದರೆ ನನ್ನ ಪೂರ್ವದಿಂದ ತಾತ ತಂದೆ ಎಲ್ಲರೂ ಕೂಡ ಜ್ಯೋತಿಷ್ಯ ಹಾಗೂ ದೇವಾಲಯವನ್ನ ಪೂಜೆ ಮಾಡಿಕೊಂಡು ಬಂದಂತ ಒಂದು ಗ್ರಾಮದಲ್ಲಿ ಶ್ರೀ ಕರಕಂಠೇಶ್ವರ ದೇವಸ್ಥಾನ ಹಾಗೂ ಕಂಪಲಾಪುರ ಗ್ರಾಮಕ್ಕೆ ನನ್ನ ತಂದೆ ನನ್ನ ಅಲ್ಲಿಗೆ ಕೂರ್ತವಾಗಿ ಪೂಜೆಗೆ ಅಂತ ಕಳಿಸಿದ್ರು. ಕಳಿಸುವಾಗ ದೇವರ ಕೃಪೆ ಸಿದ್ಧತೆಯಾಗಿ ನನ್ನ ಒಂಬತ್ತು ತಲೆಮಾರುಗಳಂದ್ರೆ ಮೂರು ತಲೆಮಾರು, ಒಂಬತ್ತು ಜನ ಪುರೋಹಿತರು. ಒಂಬತ್ತು ಜನ ಪುರೋಹಿತರು ಅಂದ್ರೆ ತಾತ, ತಂದೆ, ಚಿಕ್ಕಪ್ಪ, ಅಣ್ಣ ತಮ್ಮಂದಿರು ಎಲ್ಲರೂ ಕೂಡ ಸೇರಿ ಒಂಬತ್ತು ಜನ. ಇದರಲ್ಲಿ ನಾವು ಪೂಜೆ ಮಾಡಿಕೊಂಡು ಬರ್ತಾ ಇರುವಂತ ಕಾಲದಲ್ಲಿ ಒಂದು ದಿನ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳ ಆಶೀರ್ವಾದದೊಂದಿಗೆ ನನಗೆ ಐದು ದೀಕ್ಷೆಗಳು ಶ್ರೀಶೈಲ, ಕೇದಾರನಾಥ, ರಂಭಾಪುರಿ, ಬಾಳೆಹೊನ್ನೂರು, ಸಿದ್ಧಗಂಗಾ ಈ ಪುಣ್ಯಸ್ಥಳಗಳಲ್ಲಿ ನನ್ನ ತಂದೆ ದೀಕ್ಷೆಯನ್ನು ಕೊಡಿಸಿ ನನಗೆ ಪುಣ್ಯಜನ ಮಾಡಿಸಿ ಧರ್ಮವನ್ನು ಕಂಡು ಎಲ್ಲರಿಗೂ ಶುಭವನ್ನು ಕೋರಿ ಸರ್ವರಿಗೂ ಒಳ್ಳೆಯದನ್ನು ಮಾಡಿ ಅಂತೇಳಿ ನನ್ನ ತಂದೆ ತಾಯಿಗಳ ಆಶೀರ್ವಾದ ಹಾಗೂ ನನ್ನ ತಾತನ ಆಶೀರ್ವಾದದೊಂದಿಗೆ ನನ್ನ ಮನೆದೇವರಾದಂತಹ ವೀರಭದ್ರೇಶ್ವರ ಭದ್ರಕಾಳಿಯ ಆ ಕೃಪಕಟಾಕ್ಷ, ನಾನು ಪೂಜೆ ಮಾಡುವಂತಹ ಕರಕಂಠೇಶ್ವರ, ಮಲೆಮಹದೇಶ್ವರ. ಆದರೆ ಇಲ್ಲಿ ನಾವು ಕೆರೆ ಸಮೀಪ ಹಳೆ ಉಂಡವಾಡಿಯ ರಸ್ತೆಯಲ್ಲಿ ಶ್ರೀ ಮೃತ್ಯುಂಜಯ ದೇವಾಲಯವನ್ನು ಮಾಡಿದ್ವಿ. ಇಲ್ಲಿ ಸಿದ್ಧಗಂಗಾ ಸ್ವಾಮಿಗಳಾದಂತ ಇಲ್ಲಿ ಎರಡನೇ ಆದಂತ ಶ್ರೀ ಎಂ ಡಿ ಗುರುಲಿಂಗ ಸ್ವಾಮಿ ಆದ್ರೆ ಅವರ ಹೆಸರು ಗಿರೀಶ್ ಅಂತ ಬೇಬಿ ಬೆಟ್ಟದಲ್ಲಿ ಮಹಾ ಪೀಠಾಧಿಪತಿ ಆಗಿದ್ದಾರೆ. ಅವರಲ್ಲಿ ನೀವು ದೇವಸ್ಥಾನವನ್ನು ಮಾಡದೆ ಆದ್ರೆ ಮೃತ್ಯುಂಜಯನ ದೇವಾಲಯ ಮಾಡಿದ್ರೆ ತುಂಬಾ ಒಳ್ಳೇದು ಅಂತೇಳಿ ನನಗೆ ಮನೋಭಾವನೆ ತುಂಬಿ ಎಲ್ಲರ ಜೊತೆ ಮಾತನಾಡಿದ್ರು. ಇದಕ್ಕೆ ಮೂಲ ಅನುತವಾದಂತ ರೂಪದಲ್ಲಿ ಮೂರ್ತಿ ಎಂಬ ಕಡ್ಡನಹಳ್ಳಿಯವರು, ಕೂಗಿ ಮೂರ್ತಿಯವ್ರನ್ನ ಕಡ್ಡನಹಳ್ಳಿ ಗ್ರಾಮದ ಮೂರ್ತಿ ಕುಮಾರ್ ಅಂತ ಅವರು ಒಂದು ಪೂರ್ವದಿಂದ ಅವರು ದೇವರನ್ನ ಸಂಪ್ರದಾಯದಲ್ಲಿ ಬಂದಂತವರು. ಅವರು ಕೂಡ ಒಂದು ಧರ್ಮದಲ್ಲಿ ಉಳ್ಳವರು. ಆ ದೇವಾಲಯಕ್ಕೆ ಅಂತೇಳಿ ಒಂದು ವಿಶ್ವಕರ್ಮದವರು ಶ್ರೀ ಮೃತ್ಯುಂಜಯನ ಸಿದ್ಧತೆ ಮಾಡಿ ಗ್ರಾಮಕ್ಕೆ ಅಂತ ಕೊಟ್ಟಿದ್ರು. ಅಲ್ಲಿ ಅವರ ಕೈಲಿ ನೆರವೇರಿಸಕ್ಕಾಗದೆ ಆ ದೇವರಿದ್ರೆ ಬಹಳ ಕಷ್ಟ ಅಂತೇಳಿ ಹಲವಾರು ಪುರೋಹಿತರು ಮಾತನಾಡಿದ್ರು ಅಂತೇಳಿ ಆ ದೇವರನ್ನ ಒಳ್ಳೆಯ ಸಮಯಕ್ಕೆ ಬಿಡಬೇಕು ಅಂತ ಅಧ್ಯಯನವನ್ನು ಮಾಡ್ತಿದ್ರು. ನಂತರ ನನ್ನ ಶ್ರೀ ದಿನೇಶಪ್ಪನವರು ಅವರು ಕೂಡ ಅರ್ಚಕರು. ಮಹೇಂದ್ರಪ್ಪನವರೇ, ಈ ದೇವರನ್ನ ಬಿಸಾಡೋದು ಬೇಡ, ಇಲ್ಲಿ ಒಂದು ನೆಲೆ ಮಾಡಿದ್ರೆ ತುಂಬಾ ಜನಕ್ಕೆ ಒಳ್ಳೇದಾಗುತ್ತೆ. ಶ್ರೀ ಮೃತ್ಯುಂಜಯ ಬಿರ್ನಾಣಿಲೊಂದು ಬಿಟ್ಟರೆ ನೆಲ್ಲೂ ಇಲ್ಲ, ಗಂಗೆ ತೀರದಲ್ಲಿ ಸಮೀಪ ಸ್ಥಾಪನೆ ಮಾಡಿದ್ರೆ ತುಂಬಾ ಒಳ್ಳೇದು ಅಂತೇಳಿ ನನ್ನ ಗಮನಕ್ಕೆ ತಂದ್ರು. ನನ್ನ ಗಮನಕ್ಕೆ ತರಬೇಕಾದ್ರೆ ನಾನು ಈ ಮೂರ್ತಿಯಾದಂಥವರಿಗೆ ಮಾತನಾಡಿದೆ, ನಿಮ್ ಗ್ರಾಮದಲ್ಲಿ ಮೃತ್ಯುಂಜಯ ಸ್ವಾಮಿ ಇದೆಯಂತಲ್ಲ, ಅದನ್ನ ಒಳಗೆ ಬಿಡೋದು ಬೇಡ, ಏನಾದ್ರೂ ಒಂದು ರೂಪ ಮಾಡಿ ಅದಕ್ಕೆ ದಾರಿ ಮಾಡೋಣ ಅಂತ. ಇವರೇ ಆದಿತ್ಯವಾದಂತ ರೂಪದಲ್ಲಿ ಆ ಮೂರ್ತಿಯನ್ನು ತರಲಿಕ್ಕೆ ಕಾರಣವಾದವರು. ಶ್ರೀ ಮೃತ್ಯುಂಜಯ ಅಂದ್ರೆ ಶಿವ, ಶಿವನಾದಿತ್ಯದಲ್ಲಿ ಫಲವನ್ನು ಕೊಡುವಂತವನು ನಮಗ್ಯಾಕೆ ಕರುಣೆಯನ್ನು ಕೊಡಬಾರದು ಅಂತೇಳಿ ನಾವು ಎಲ್ಲರ ಸಮ್ಮುಖದಲ್ಲಿ ಭಗವಂತನ ದೇವರನ್ನು ತಂದು ಸ್ಥಾಪನೆ ಮಾಡಿ ಅವನಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಶನಿವಾರ ಆಗುವ ಮಂಗಳವಾರ ಅವನ ಪೂಜೆಯನ್ನು ನೆರವೇರಿಸ್ಕೊಂಡ್ ಬಂದಿದ್ವಿ. ಈ ದೇವಾಲಯದಲ್ಲಿ ಇರ್ಲಿಕ್ಕೆ ಕಾರಣಕರ್ತರು ಈ ಮೂಲಾದಿತ್ಯವಾದಂತಹ ದಿನೇಶಪ್ಪ ಪುರೋಹಿತ ಅರ್ಚಕರು ಹಾಗೂ ಮೂರ್ತಿಯವರು, ನನ್ನ ಗ್ರಾಮ ಗ್ರಾಮದಲ್ಲಿ ಕೂರ್ಲಿಕ್ಕೆ ನೆಲೆ ಕೊಟ್ಟಂತವರು ಕೃಷ್ಣಪ್ಪನವರು. ಈ ಭೂಮಿ ಕೃಷ್ಣಪ್ಪನವರದು. ಆದ್ರೆ ನನಗೆ ದೇವಾಲಯನ ಮಾಡಿ ನಾಲ್ಕಾರು ಜನಕ್ಕೆ ಒಳ್ಳೇದು ಮಾಡಿ ದಾಸೋಹ ಮಾಡಿಕೊಂಡು ಕಾಲ ಕಳೀತಾ ಇದ್ರಿ, ನಂದು ಒಂದು ಆರೈಕೆಯಲ್ಲಿ ಅಂತೇಳಿ ಕೊಟ್ಟು ಸಹಕಾರ ಮಾಡ್ತಾ ಇದ್ದಾರೆ. ಹಲವಾರು ಜನಗಳಿಗೆ ಅವರಿಂದನೇ ಜನಗಳು ಹೇಳ್ಬೇಕು ನನಗೆ ಒಳ್ಳೇದಾಗಿದೆ ಕೆಟ್ಟದಾಗಿದೆ ಅಂತ. ಇದನ್ನ ನಾನು ಹೇಳೋ ರೀತಿ ಏನಲ್ಲ, ನಾನು ಮಾಡುವಂಥದ್ದು ಪೂಜೆ, ನಾಲ್ಕಾರು ಜನಕ್ಕೆ ಜ್ಯೋತಿಷ್ಯ, ಆದ್ರೆ ಧರ್ಮದಿಂದ ಒಂದು ದಾಸೋಹ. ರುದ್ರಾಶ್ರಮನು ಕೂಡ ಇತ್ತು, ನಾನು ಬೇಡ ಅಂತ ರುದ್ರಾಶ್ರಮನ ಕೈಲಿ ಮಾಡ್ಲಿಕ್ಕಾಗ್ಲಿಲ್ಲ, ತೆಗೆದಾಕಿದ್ದೀನಿ. ಆದ್ರೆ ನನಗೆ ಡಾಕ್ಟರೇಟ್ ಕೊಟ್ಟಿದ್ದಾರೆ, ಜ್ಞಾನಯೋಗಿ ಪ್ರಶಸ್ತಿ ಕೊಟ್ಟಿದ್ದಾರೆ, ಅಂತಾರಾಷ್ಟ್ರೀಯ ಗುರುಜಿ ಕೊಟ್ಟಿದ್ದಾರೆ, ಕನ್ನಡ ರತ್ನ ಅಂತ ಪ್ರಶಸ್ತಿ ಕೊಟ್ಟಿದ್ದಾರೆ, ಪ್ರಜಾಭೂಷಣ ಕೊಟ್ಟಿದ್ದಾರೆ, ಇಲ್ಲಿವರೆಗೂ ಹಲವಾರು ಪ್ರಶಸ್ತಿ, ಚಿನ್ನದ ಪದಕ ಇದೆ. ಇದ್ರೂ ಕೂಡ ನಾನು ಅದನ್ನ ಯಾವುದನ್ನು ಹಾಕೊಳ್ಳದೆ ಒಂದು ದೇವರ ಮೇಲೆ ಭಾರ ಹಾಕಿ ನಡೀತಾ ಇದ್ದೀನಿ. ಈ ತಾಯಿ ತಂದೆ ಆಶೀರ್ವಾದ, ಅವರ ಸರ್ವಸ್ತ್ರಗಳಲ್ಲಿ ನಾನು ಅವ್ರು ಏನ್ ಹೇಳ್ಕೊಟ್ಟಿದ್ರು ಅದನ್ನ ನಡ್ಕೊಂಡು ಹೋಗ್ತಾ ಇದ್ದೀನಿ. ಕೆಟ್ಟದನ್ನ ಮಾಡಬೇಡ, ಒಳ್ಳೇದನ್ನ ಬಯಸು, ಎಲ್ಲರಿಗೂ ಕೂಡ ಒಳ್ಳೇದಾಗುತ್ತೆ ಅಂತೇಳಿ ಆಶೀರ್ವಾದವನ್ನು ಕೊಟ್ಟರು. ಅದೇ ರೀತಿಯಾಗಿ ನನ್ನ ಜೊತೆ ಇರುವಂತ ಎಲ್ಲರೂ ಅಡಿಗೆ ದಾಸೋಹದಲ್ಲಾದಂತಹ ಬಸಪ್ಪನವರಾಗ್ಬೋದು, ಸೋಮಣ್ಣವರಾಗ್ಬೋದು, ಕೆರೆ ಸಮೀಪದ ಕುಮಾರಪ್ಪ ಆಗ್ಬೋದು, ಇಲ್ಲಿ ನನ್ನ ಮೇನ್ ಅರ್ಚಕರಾದಂತ ದೀಪು ಹಾಗೂ ರವಿಕುಮಾರ್ ಆಗ್ಬೋದು, ಆಟೋ ಕುಮಾರಪ್ಪ ಆಗ್ಬೋದು, ಸಂಜು ಆಗ್ಬೋದು, ಎಲ್ಲಾ ಕೂಡ ರಾಜಣ್ಣನವರಾಗ್ಬೋದು, ಹಲವಾರು ಜನಗಳಿದ್ದಾರೆ. ಇನ್ನೂ ಮುಖ್ಯ ಅತಿಥಿವಾದಂತ ಹೆಸರುಗಳಿದೆ. ಎಲ್ಲರೂ ಕೂಡ ಸಹಕರಣೆ ಮಾಡಿ ಕಾಪಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿ ಜನಗಳು ಕೂಡ ನನಗೆ ಭಕ್ತಾದಿಗಳು ಸಹಕಾರ ಕೊಡ್ತಾ ಇದ್ದಾರೆ, ನನಗೆ ವಿಶ್ವಾತ್ಮಗಳಿಂದ ನೆರವೇರಿಸಬೇಕು ಅಂತೇಳಿ ಒಳ್ಳೆ ತ್ರಾಣ ಕೊಡ್ತಾ ಇದ್ದಾರೆ. ನಾನು ಇಲ್ಲಿವರೆಗೂ ಮಾಡಿದಂತ ರೂಪದಲ್ಲಿ ನನ್ನ ಕೈಲಿ ಏನು ಹಾಕಿ ಹಣಗಳನ್ನ ನಾನು ಘೋಷಣೆ ಮಾಡ್ಕೊಂಡಿಲ್ಲ. ಆದ್ರೆ ದೇವರು ಕೊಟ್ಟಂತದಲ್ಲಿ, ಜನಗಳು ಕೊಟ್ಟಂತಲ್ಲಿ ಸಹಕಾರದಿಂದ ಬರ್ತಾ ಇದ್ದೀನಿ ಹೊರತು ಅವರು ಕೊಟ್ಟಂತದಲ್ಲಿ ನನಗೂ ದಾಸೋಹ ನಡೀತಾ ಇದೆ, ಜನಗಳ ಕೀರ್ತಿ ಹೆಚ್ಚಾಗಿ ಕೊಂಡಾಡ್ತಾ ಇದೆ. ಅದೇ ರೀತಿ ಎಲ್ಲರಿಗೂ ಭಗವಂತ ಆಯು ಆರೋಗ್ಯವನ್ನು ಕೊಟ್ಟು ಕಾಪಾಡ್ತಾ ನನ್ನ ತಂದೆ ತಾಯಿ ಹೆಸರಿನಲ್ಲಿ ಮಾಡುವಂತ ಭಕ್ತಾದಿಗಳ ಎಲ್ಲಾ ಸರ್ಮುಖದಲ್ಲೂ ಸರ್ವರಿಗೂ ಒಳ್ಳೆಯದಾಗ್ಲಿ ಅಂತೇಳಿ ನಾನು ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳ ಆಶೀರ್ವಾದದೊಂದಿಗೆ ನನ್ನ ಕೊನೆ ಮಾತುಗಳನ್ನು ಹೇಳ್ತಾ ಜಯ ಜನಂ ಪಾರ್ವತಿ ಪತಿ ರಾಮಾದೇ.
ನೀನು ಮಾತಾಡ್ಬೇಕಾ?
ಇಲ್ಲ ಅಂಕಲ್, ಸಾಕು ಅಂಕಲ್.
ಸಾಕ? ಅಲ್ಲ, ನನಗೇನು ಗೊತ್ತಾಗ್ಲಿಲ್ಲ. ಹೇಳೋ ರೀತಿ ಏನಂದ್ರೆ, ಬಾರೋ ಕರಕಂಠ ಕಂಪಿಸುವಯನ್ನ ಕಂಪಲಪುರದಲ್ಲಿ ಹಂಬಲ ಪಟ್ಟರು ನಿನ್ನಯ ದೇಗುಲ ಹಂಬಲಿಸಿದರಯ್ಯ ನಿನ್ನಯ ಬಗುತರು ನೀ ಇರುಪಾಕ್ಷ ನೀನಾದೇ ಬಾರೋ ಕರಕಂಠ. ಕವಿದ ರೂಪದೊಡನೆ ಜಗಕ್ಕೆಲ್ಲ ತ್ರಾಣವಾಗಿ ದೇವರೆಂದ ಲಿಂಗಕ್ಕೆ ಮುಕ್ತಿಯ ಮಾರ್ಗವಾಗಿ ನೀನಾದೇ ಕರಕಂಠ ಜಗದ ಲೋಕದಲ್ಲಿ ತಿಳಿಯುವ ರೂಪ ತಿಳಿದು ಯೋಗವ ಅರ್ಸೋ ದೇವ ಬಾರೋ ಕರಕಂಠ. ಈ ಕರಕಂಠನ ಇನ್ನು ತುಂಬಾ ಅದ್ಭುತವಾಗಿದೆ. ನನ್ನ ಸಂಗಡಿಗರಿದ್ದಾರೆ ಅಲ್ಲಿ, ಮೀಸರಾಜಣ್ಣವರು, ಅಡಿಕೆ ಮಾದೇವಪ್ಪನವರು, ಕುಂಟರಾಜಣ್ಣ. ನಾವು ಆ ಕರಕಂಠೇಶ್ವರ ದೇವಸ್ಥಾನಕ್ಕೆ ಹೋಗಿ ಕೂತು ಬೆಳಗ್ಗೆಯಿಂದ ಸಂಜೆವರೆಗೂ ಅವನ ಜ್ಞಾನವನ್ನು ಮಾಡಿ ತ್ಯಾಗವನ್ನು ಮಾಡ್ತಾ ಅಲ್ಲೂ ಕೂಡ ದಾಸವನ್ನು ಮಾಡ್ತಿದ್ದೋ. ಈಗ ಆ ಗುಡಿ ಅಪಾರವಾದ ಅಪಾರವಾದ ವೈಭವದಲ್ಲಿ ಮೆರಿತಾ ಇದೆ. ನಾಲ್ಕಾರು ಜನಗಳ ನಿಮ್ಮಂತವರು ಬಂದು ಎಲ್ಲಾ ಚಾನೆಲ್ನವರು ವರ್ತನೆ ಮಾಡಿ ರೂಪಿಸ್ತಾರೆ. ಆ ದೇವರದ ಮಹಿಮೆ ನೀವೆಲ್ಲ ಕೂಡ ಬಂದು ನೋಡಬೇಕು. ನೋಡಿದಾಗ ನೀವೇ ಹೇಳ್ಬೇಕು, ಅಸಾಧ್ಯವ ರೂಪಕ್ಕೆ ನಮ್ಮನ್ನ ಅಲ್ಲಿ ಕುಣಿಸಿ ಐದು ಜನಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟ ಒಂದು ಆ ಮಹಾನುಭಾವ ಕರಕಂಠೇಶ್ವರ. ಅವರು ಇವ್ರುಗಳಾಗ್ಬೋದು ಕೇಳಿ ಅಲ್ಲಿ ಹಣೆಯನ್ನ ಆಗಿದೆ ಒಡನಾಡಿಗಳು. ಹೆಂಗೆ ಅಂದ್ರೆ ತುಂಬಾ ಇಲ್ಲ, ಒಂದು ಬಾಂಧವ್ಯದಲ್ಲಿ ನಾವು ಇದ್ದೀವಿ, ಬೆಳೀತಾ ಇದೀವಿ. ಆ ರೀತಿ ಮಾತಾಡಿ ಮಾತಾಡೋಣ.
ನೀವೆಲ್ಲ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಇಲ್ಲಿ ನೋಡಿ, ನನ್ನ ಮಗಳಾಗ್ಬೋದು, ಅವಳಿಗೊಂದು ಪ್ರಾಬ್ಲಮ್ ಆಗಿ ಡಾಕ್ಟರ್ ಕೈಲಿ ಬಂದಿದ್ಲು. ಇವೆಲ್ಲರಿಗೂ ಆಯು ಆರೋಗ್ಯವನ್ನು ಕೊಟ್ಟು ಆ ಶಿವಕುಮಾರ ಸ್ವಾಮಿಗಳ ಆಶೀರ್ವಾದ, ನನ್ನ ತಾಯಿ ತಂದ ಆಶೀರ್ವಾದದೊಂದಿಗೆ ಸರ್ವರಿಗೂ ಶುಭವಾಗ್ಲಿ ಅಂತ ಕೇಳ್ಕೊತಾ, ಭಗವಂತನ ಅಭಿವೃದ್ಧಿ ಎಲ್ಲರನ್ನೂ ಕಾಪಾಡುತ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ತೀನಿ. ಮತ್ತೇನೋ ನನಗೆ ಏನಂತೂ ಆರೋಪ ಇಲ್ಲ. ಈ ಜನ್ಮ ಇರೋದಕ್ಕೆ ಸಾರ್ಥಕವಾಗಿ ನೆಮ್ಮದಿಯಿಂದ ಇರ್ಬೇಕಷ್ಟೇ.
ಇದು ಬಂದು ಮೈಸೂರು ಹತ್ರ ಕೆ ಆರ್ ಎಸ್ ಅಲ್ಲಿರೋದು. ಏನಾದರೂ ಅಡ್ರೆಸ್ ಏನಾದರೂ ನಿಮಗೆ ಬೇಕು ಅಂತ ಹೇಳಿದ್ರೆ ಲಿಂಕ್ನ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. Thank you.